ಜೈಲು ಸೇರಿದಂತಹ ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಇವತ್ತಿದೆ. ಕಿಲ್ಲರ್ ಆರೋಪಿ ದರ್ಶನ್ಗೆ ಇವತ್ತೇ ಸಿಗುತ್ತಾ ಹಾಗಿದ್ರೆ ಜಾಮೀನು? A one Pavithra Gowda, A two Darshan ಜಾಮೀನು ಅರ್ಜಿ ವಿಚಾರಣೆ ಇವತ್ತಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಇಬ್ರು ಕೂಡ ಜೈಲ್ ಸೇರಿದ್ದಾರೆ, ದರ್ಶನ್ ಮತ್ತು ಪವಿತ್ರ. ನಟ ದರ್ಶನ್ ಪರವಾಗಿ ಹಿರಿಯ ವಕೀಲ ಸಿ ವಿ ನಾಗೇಶ್ ವಾದವನ್ನ ಮಂಡಿಸಲಿದ್ದಾರೆ. ಪವಿತ್ರ ಗೌಡ ಪರ ವಕೀಲ ಟಾಮಿ ಸೆಬೆಸ್ಟಿಯನ್ ವಾದವನ್ನ ಮಂಡಿಸಲಿದ್ದಾರೆ. ಐವತ್ತೇಳನೇ ಸೆಷನ್ಸ್ ಕೋರ್ಟ್ನಲ್ಲಿ ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಇದೆ. ಜಾಮೀನು ಅರ್ಜಿಗೆ ಆಕ್ಷೇಪವನ್ನ ಸಲ್ಲಿಸಿರುವಂತದ್ದು ಎಸ್ ಪಿ ಪಿ. ಸೊ ಏನಾಗುತ್ತೆ ಹಾಗಿದ್ರೆ ಇವತ್ತು ಜಾಮೀನು ಸಿಗುತ್ತೆ? ಯಾಕಂದ್ರೆ ಸತತವಾಗಿ ಅವರು ಜಾಮೀನ್ಗಾಗಿ ಅರ್ಜಿಯನ್ನ ಹಾಕ್ತಾ ಇರುವಂತದ್ದು. ಹಿಂದೆ ಕೂಡ ಪವಿತ್ರ ಗೌಡ ಅವರ ಜಾಮೀನು ಅರ್ಜಿ ಕೂಡ ವಜಾ ಆಗಿತ್ತು. ಇವತ್ತಾದ್ರೂ ಸಿಗುತ್ತಾ ಹಾಗಾದ್ರೆ? ಇನ್ನು ನೋಡಿ, ಇದರಲ್ಲಿ ಆರೋಪಿಗಳಾಗಿರುವಂತಹ ಮೂರು ಜನ ಆರೋಪಿಗಳಿಗೆ ಈಗಾಗಲೇ ಆ ಜಾಮೀನು ಕೂಡ ಮಂಜೂರಾಗಿರುವಂತದ್ದು. ಬಟ್ ಇನ್ನೂ ಕೂಡ ಇನ್ನು ಪವಿತ್ರ ಗೌಡ ಅವರಿಗೆ ಜಾಮೀನು ಅರ್ಜಿ ವಜಾ ಆಗಿತ್ತು ಈ ಹಿಂದೆ. ಸೊ ಮತ್ತೆ ಅವರು ಜಾಮೀನನ್ನ ಹಾಕೊಂಡಿರುವಂತದ್ದು, ಜಾಮೀನ್ ಕೋರಿ ಅವರು ಅರ್ಜಿಯನ್ನ ಹಾಕೊಂಡಿದ್ದಾರೆ. ಸೊ ಇವತ್ತಾದ್ರೂ ಸಿಗುತ್ತಾ ದರ್ಶನ್ ಮತ್ತು ಪವಿತ್ರ ಅವ್ರಿಗೆ ಜಾಮೀನು ಅರ್ಜಿ ಅಂತ ಹೇಳಿ ಕಾದು ನೋಡ್ಬೇಕಾಗಿದೆ.